Hi friend, welcome back to my YouTube channel. ನೋಡಿ ಫ್ರೆಂಡ್, ತುಂಬ ದಿನದಿಂದ ಕೇಳ್ತಾ ಇದ್ದೀರಲ್ವ ಚೋಲಿ ಕಟ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡಿ ಅಂತೇಳಿ ತುಂಬ ದಿನದಿಂದ ಕೇಳ್ತಾ ಇದ್ರಿ. ಇವತ್ತು ತೋರಿಸ್ಕೊಡ್ತೇನೆ ನೋಡಿ, ಒಂದೊಂದಾಗೆ ನೋಡ್ಕೊತಾ ಬನ್ನಿ. ಓಕೆ,
ಚೋಳಿ ಕಟ್ಟು ಬ್ಯಾಕ್ ಓಪನ್ನು ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ನಾನು ಇಲ್ಲಿ ನೋಡಿ ಅಂಚು ಪೀಸನ್ನು, ಇದು ಬ್ಯಾಕ್ ಓಪನ್ ಇರೋದ್ರಿಂದ ಅಂಚು ಪೀಸನ್ನು ಈ ಸೈಡಲ್ಲಿ ಮಾಡ್ಕೊಂಡಿದ್ದೀನಿ. ಗೊತ್ತಾಗ್ತಾ ಇದೆ ಅಲ್ವಾ? ಕ್ಲೀನಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ ಪ್ರತಿಯೊಂದನ್ನು ಕೂಡ. ನೋಡಿ, ನಾನು ಈ ಸೈಡಲ್ಲೂ ಕೂಡ ಅರ್ಧ ಇಂಚು ಮಾರ್ಜಿನ್ ಬಿಟ್ಕೊತಾ ಇದ್ದೀನಿ. ನೋಡಿ, ಫುಲ್ ಅರ್ಧ ಇಂಚು ಮಾರ್ಜಿನ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಕೆಳಭಾಗದಲ್ಲೂ ಕೂಡ ಅರ್ಧ ಇಂಚು ಮಾರ್ಜಿನ್ಗೆ ಗೆರೆ ಹಾಕ್ಕೊಂಡಿದ್ದೀನಿ. ನೋಡಿ, ಮೆಜರ್ಮೆಂಟ್ ಬ್ಲೌಸಲ್ಲಿ ನಾನು ಇವಾಗ ಮೆಜರ್ಮೆಂಟ್ ತಗೊತೀನಿ. ನೋಡಿ, ನೋಡ್ಕೊತಾ ಬನ್ನಿ. ಚೋಳಿ ಕಟ್ ಬ್ಯಾಕ್ ಬೋಟ್ ನೆಕ್ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈ ರೀತಿ ಲೆಂತ್ ತಗೋಬೇಕಾಗತ್ತೆ. ಲೆಂತ್ ಬಂದ್ಬಿಟ್ಟು 13.5 ಇದೆ. ನೋಡಿ, ಲೆಂತು ಟೋಟಲ್ ಲೆಂತ್ ಬಂದ್ಬಿಟ್ಟು ನಾನು ಇವಾಗ 14.5 ತಗೊತೀನಿ. ಓಕೆ, ಇವಾಗ ನಾನು 3.5 ಇಂಚು, 3.75 ಇಂಚು ಬ್ರಾಡ್ ತಗೊತಾ ಇದ್ದೀನಿ. 2 ಇಂಚು ಶೋಲ್ಡರ್ ತಗೊತಾ ಇದ್ದೀನಿ. ನೋಡಿ, 3.75 ಇಂಚು, 2 ಇಂಚು. ಓಕೆ, ಡೌನ್ ಬಂದ್ಬಿಟ್ಟು ನೋಡ್ರಿ, ನಾನು 5.5 ತಗೊತೀನಿ ಇವಾಗ. ಓಕೆ, 5.5, 5.75 ತಗೊತೀನಿ. 5.75 ಆರ್ಮಲ್ ಡೌನು 5.75 ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ತಗೋಬೇಕಾಗತ್ತೆ. ನೋಡಿ, ಇಲ್ಲಿ ಕಮ್ಮಿ ಇದ್ದಾಗ ಈ ಕಡೆ ಇಲ್ಲಿಂದ ನೋಡಿ ಇಲ್ಲಿ ಬರಬೇಕಾಗಿದ್ದನ್ನ ನಾನು ಅಗಲ ತಗೊಂಡಾಗ ಇಲ್ಲಿ ಡೌನ್ ತಗೋಬೇಕಾಗತ್ತೆ. ಸೊಂಟ ಮೆಜರ್ಮೆಂಟ್ ಈ ರೀತಿ ಇಟ್ಕೊಂಡು ನೋಡಿ, ಸೊಂಟ ಮೆಜರ್ಮೆಂಟು ನೋಡಿ 25 ಇದೆ. 25 ನಾನು 25ಗೆ 25 and 4 29. ಇದಕ್ಕೆ 4 ಇಂಚ್ ಸೇರಿಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ಇದು ಪ್ರಿನ್ಸ್ ಕಟ್ಟು ಮತ್ತು ಫ್ರಂಟು ಚೋಲಿ ಕಟ್ ಆಗಿರೋದ್ರಿಂದ ನಾನು 2 ಇಂಚು ಮತ್ತು 2 ಇಂಚು ಜಾಸ್ತಿ ತೊಗೋಬೇಕಾಗತ್ತೆ. ಒಟ್ಟು ಟೋಟಲ್ ಆಗಿ 4 ಇಂಚ್ ತಗೋಬೇಕಾಗತ್ತೆ.
ಓಕೆ, 1 ಇಂಚು ಬ್ಯಾಕು ಡಾಟ್ಸು, 1.5 ಇಂಚು ಮಾರ್ಜಿನ್ನು. ಟೋಟಲ್ ನೋಡಿ 6.75, 1 ಇಂಚು 7.75, ಚೆಸ್ಟ್ ಬಂದ್ಬಿಟ್ಟು 8 ಇಂಚು ಬರ್ತಾ ಇದೆ ನೋಡಿ. ಓಕೆ, ಇದು ಚೋಲಿ ಕಟ್ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ತೊಗೊತಾ ಇದ್ದೀನಿ. ಕೊಂತ ಬನ್ನಿ. 28, 7 ಕಾಲು, 7 ಕಾಲು, 7 ಕಾಲು ನೋಡಿ, 7 ಕಾಲು ಪ್ಲಸ್ 1 ಇಂಚು 8 ಕಾಲು, 1.5 ಇಂಚು ಎಕ್ಸ್ಟ್ರಾ, 1 ಇಂಚು 8 ಕಾಲು, 8 ಕಾಲು, 8.5 ನೋಡಿ, 8.5, 8.5 ನೋಡಿದ್ರಲ್ಲ, 8.5 ಚೆಸ್ಟ್ ತಗೊಂಡಿದ್ದೀನಿ ನೋಡಿ. ಇದು ಚೋಲಿ ಕಟ್ಟು, ಬ್ಯಾಕು ಬೋಟ್ ನೆಕ್ ಬರುತ್ತೆ, ಗೊತ್ತಾಯ್ತಲ್ವಾ? ತೋರಿಸ್ತೀನಿ ಯಾವ ಥರ ನೆಕ್ಕು ಅಂತ ಹಾಕಿರ್ತೀನಿ ನೋಡಿ. ನೋಡಿ, 2 ಇಂಚು ಡೌನ್ ತಗೊಂಡಿದ್ದೀನಿ ನೋಡಿ, ಈ ರೀತಿ ಬರುತ್ತೆ. ಬ್ಯಾಕ್ ಡೀಪು ಕೂಡ ನೋಡಿ, ನಾನು ಇದರಲ್ಲಿ ಏನು ಡೀಪ್ ಇದೆಯೋ ಅದೇ ಡೀಪನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ನೋಡಿ. 10.5 ನೋಡಿ, ಇಷ್ಟು ಮಾರ್ಕ್ ಆಗಿದೆ. ಇವಾಗ ಆರ್ಮಲ್ ರೌಂಡನ್ನು ಮಾರ್ಕ್ ಮಾಡ್ಕೊತೀನಿ ನೋಡಿ. ನನಗೆ 7.25 ಇಂಚು ಆರ್ಮಲ್ ರೌಂಡ್ ಬರಬೇಕು. ಓಕೆ, ಈ ಮೆಜರ್ಮೆಂಟಿಗೆ ಕರೆಕ್ಟಾಗಿ 7.25 ಇಂಚು ಆರ್ಮಲ್ ರೌಂಡ್ ಇರಬೇಕು ನೋಡಿ. 7.5 ಬಂದಿದೆ. ಓಕೆ, ಚೂರು ಮೇಲೆ ತಗೊಳೋಣ ನೋಡಿ, 7.25, 7.25 ಆರ್ಮಲ್ ರೌಂಡ್. ಓಕೆ, ಸರಿ ಆಯ್ತಲ್ವಾ? ಈ ರೀತಿ ಬರುತ್ತೆ. ಓಕೆ, ಗೊತ್ತಾಯ್ತಲ್ವಾ? ನೋಡಿ, ಚೋಲಿ ಕಟ್ಟು ಬ್ಲೌಸನ್ನು ಕೇಳ್ತಾ ಇದ್ರಲ್ವಾ, ಯಾವ ರೀತಿ ಮಾಡ್ತೀರಾ ಏನು ಅಂತೇಳಿ. ಚೋಳಿ ಕಟ್ಟು ಬ್ಲೌಸನ್ನು ಈ ರೀತಿ ನೆಕ್ಕನ್ನು ತಗೊಂತೀವಿ, ಗೊತ್ತಾಯ್ತಲ್ವಾ? ನೋಡಿ, ಇದು ಫುಲ್ಲು ಬ್ಲೌಸಿನ ಮೆಜರ್ಮೆಂಟ್ ಆಗಿದೆ. 25 ಇದೆ. ಇದಕ್ಕೆ 4 ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ, ಯಾಕೆ ಅಂತೇಳಿ ಆಮೇಲೆ ತೋರಿಸ್ತೀನಿ ನೋಡಿ, 4 ಇಂಚ್ ಯಾಕೆ ತೊಗೊಂಡಿದ್ದೀನಿ ಅಂತ. ಪೂರ್ತಿ ನೋಡ್ಕೊಳ್ಳಿ ಕ್ಲೀನಾಗಿ ವಿಡಿಯೋನ.
ನೋಡಿ, ಇದು ಫ್ರೆಂಚ್ ಕಟ್ಟಲ್ಲಿ ಚೋಲಿ ಕಟ್ ಮಾಡ್ತಾ ಇದ್ದೀನಿ, ಗೊತ್ತಾಯ್ತಲ್ವಾ? ನೋಡಿ, ಇದು ಬ್ಯಾಕ್ ಪೂರ್ತಿ ಕಟಿಂಗ್ ಆಗಿದೆ. ನೋಡ್ಕೊಳ್ಳಿ ಇವಾಗ ಕರೆಕ್ಟಾಗಿ ಪೂರ್ತಿ ಬ್ಯಾಕ್ ಕಟಿಂಗ್ ಆಗಿದೆ ಅಲ್ವಾ, ಯಾವ ರೀತಿ ಕಾಣುತ್ತೆ ನೋಡಿ. ನೋಡಿ, ಇದನ್ನು ಕರೆಕ್ಟಾಗಿ ಬ್ಯಾಕ್ ಡಾಟ್ಸ್ ಬರುತ್ತೆ ಇಲ್ಲಿಗೆ. ನೋಡಿ, ಇದರಲ್ಲಿ ಎಷ್ಟು ಬಟ್ಟೆ ಇಲ್ಲಿ ಒಳಗಡೆ ಫೋಲ್ಡಿಂಗ್ ಆಗಿದೆ ನೋಡಿ. ಇದನ್ನು ಸುತ್ತ ಕರೆಕ್ಟ್ ಮಾಡ್ಕೋಬೇಕು. ಒಂಚೂರು ಹೆಚ್ಚು ಕಮ್ಮಿ ಆದರೂ ಹೊಲಿಯುವಾಗ ಮಿಸ್ಟೇಕ್ ಆಗಿಬಿಡತ್ತೆ. ನೋಡಿದ್ರಲ್ವಾ, ಇದು ಬ್ಯಾಕ್ ಡಾಟ್ಸು ನೋಡಿದ್ರಲ್ವಾ, ಎಷ್ಟು ಕೂಡ ಇವಾಗ ಇದಾಗಿದೆ ನೋಡಿ. ಇವಾಗ ನಾನು ಎರಡು ಬೇರೆ ಬೇರೆ ಮಾಡಿ ತೋರಿಸ್ತೀನಿ ನೆಕ್ ಯಾವ ಥರ ಬರುತ್ತೆ ಅಂತ ನೋಡಿ. ನೋಡಿ, ಎಷ್ಟು ಹೆಚ್ಚು ಕಮ್ಮಿ ಬರ್ತಾ ಇದೆ. ಓಕೆ ನೋಡ್ರಿ, ಆದರೂ ಕೂಡ ಕಟ್ ಮಾಡಿದ್ದೀನಿ, ಆದರೂ ಕೂಡ ಮಿಸ್ಟೇಕ್ ತೋರಿಸುತ್ತೆ. ಆದ್ದರಿಂದ ಕರೆಕ್ಟಾಗಿ ನೋಡಿ ಈ ರೀತಿ ಬರುತ್ತೆ. ಓಕೆ, ಗೊತ್ತಾಯ್ತಲ್ವಾ? ಈ ರೀತಿ ನೆಕ್ಕು ಕೂರತ್ತೆ, ಕ್ಲೀನಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿ, ಈ ರೀತಿ ನೆಕ್ ಕೂರತ್ತೆ. ಈಗ ನೋಡಿ, ಇವಾಗ ಇದು ಬಟ್ಟೆನೆ ನೋಡಿ, ಇವಾಗ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಈ ಥರ ಬಿಟ್ಟಿದ್ದೀನಲ್ಲ, ಇಲ್ಲಿ ಮಾರ್ಜಿನ್ ಏನೂ ಇಲ್ಲ ಇಲ್ಲಿ, ಹಾಗಾಗಿ ನಾನು ಅರ್ಧ ಇಂಚು ಮಾರ್ಜಿನ್ ಲೆಸ್ ಮಾಡೇ ತಗೊತಾ ಇದ್ದೀನಿ. ನೋಡ್ಕೊತಾ ಬನ್ನಿ ಕರೆಕ್ಟಾಗಿ. ನೋಡಿ, ಅರ್ಧ ಇಂಚು ಮಾರ್ಜಿನ್ ಲೆಸ್ ಮಾಡಿದ್ದೀನಿ. ನೋಡಿ, 1 ಇಂಚು ಮೇಲ್ಗಡೆ, ಇಲ್ಲಿ ಅರ್ಧ ಇಂಚು ಒಳಗಡೆ, ಇಲ್ಲೂ ಕೂಡ ಅರ್ಧ ಇಂಚು ಒಳಗಡೆ ತಗೊಂಡಿದ್ದೀನಿ. ಓಕೆ ನೋಡಿ, ಅರ್ಧ ಇಂಚು, ಇಲ್ಲೂ ಅರ್ಧ ಇಂಚು ಒಳಗಡೆ, ಇಲ್ಲಿ 1 ಇಂಚು. ಓಕೆ, ಇವಾಗ ನೋಡಿ ನಾನು ಕ್ಲೀನಾಗಿ ನೋಡಿ, ಏನು ಮಾರ್ಜಿನ್ ಮಾಡ್ಕೊಂಡಿದ್ದೀನಲ್ಲ ಆ ಮಾರ್ಕಿಂಗ್ ಕರೆಕ್ಟಾಗಿ ನಾನು ಮೆಜರ್ಮೆಂಟ್ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿದೆ ಅಲ್ವಾ, ಇದು ಸ್ಟ್ರೈಟಾಗಿ ತೊಗೋಬೇಡಿ. ನೋಡಿ ಇಲ್ಲಿಂದ ಅರ್ಧ ಇಂಚು ಮತ್ತೆ ಒಳಗಡೆ ತೊಗೋಬೇಕಾಗತ್ತೆ. ಈ ರೀತಿ ಶೇಪ್ ನೋಡ್ರಿ, ನೋಡಿ ನೋಡಿದ್ರಲ್ವಾ, ಈ ರೀತಿ ಶೇಪ್ ಬರಬೇಕಾಗತ್ತೆ. ಫ್ರಂಟಲ್ಲೂ ನೋಡಿ ನಾನು ಒಂದು 5.5 ಡೀಪ್ ಇಟ್ಟಿರ್ತೀನಿ, 5.5.
ಸುಮ್ಮನೆ ಟೈಮ್ ಹಾಳು ಮಾಡ್ತೀರಲ್ಲ, ಹೋಗೋಣ ಅಂದರೆ ಬಿಸಿಲಿಗೆ ಎಲ್ಲೋ.
ನೋಡಿ ಇಲ್ಲಿ ದಾರ ಬರುತ್ತಲ್ಲ, ಅದಕ್ಕೆ ಇಲ್ಲಿ ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ. ಈ ರೀತಿ ಸ್ಕ್ವೇರ್ ಹಾಕ್ಕೊಂಡು ಈ ಸ್ಕ್ವೇರಿಂದ ವಿ ಶೇಪ್ ಬರಬೇಕು ನೋಡಿ, ಈ ರೀತಿ ಕೂರುತ್ತೆ. ಓಕೆ ನೋಡಿ ಇಲ್ಲಿ ಸೈಡ್ ಈ ರೀತಿ ಇಟ್ಕೊಂಡು ಸೈಡ್ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಸೈಡ್ ಇದೆ ಅಲ್ವಾ, ಇದು ಸೇಮ್ ಟು ಸೇಮ್ ಬರಬೇಕಾಗತ್ತೆ. ಎರಡು ಸೇಮ್ ಟು ಸೇಮ್ ಸೈಡ್ ತೊಗೊತಾ ಇದ್ದೀನಿ. ನೋಡಿ ಇದು ಸೈಡು ಸೇಮ್ ಟು ಸೇಮ್ ಇದೆ ನೋಡಿ. ಈಗ ಇಲ್ಲಿಂದ ಇಲ್ಲಿವರೆಗೆ 8.5 ತಗೋಬೇಕು. 8.5ಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ 8.5, ನೋಡಿ 8.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತೊಂದು ಇದು ಮಾರ್ಜಿನ್ ನೋಡಿ, 8.5ಗೆ ಒಂದು ಗೆರೆ ಹಾಕ್ತಾ ಇದ್ದೀನಿ. ಓಕೆ, ಇವಾಗ ಇಲ್ಲಿ ನೋಡಿ, ಇಲ್ಲಿಂದ 3.75 ಇಂಚಿಗೆ ಸೆಂಟ್ರು ಡಾಟ್ಸ್ ಮಾಡ್ಕೋಬೇಕು. ನೋಡ್ರಿ ಇದು 3.75 ಇಂಚಿಗೆ ಸೆಂಟ್ರು ಡಾಟ್ಸು ನೋಡಿ, ಗೊತ್ತಾಯ್ತಲ್ವಾ? ಸೆಂಟ್ರು ಡಾಟ್ಸ್ ಮಾಡಿಕೊಂಡು 2 ಇಂಚು ಮೇಲ್ಗಡೆ ತಗೋಬೇಕು. ಇದನ್ನು 2 ಇಂಚು ಮೇಲ್ಗಡೆ ತಗೋಬೇಕು. ನೋಡಿ 2 ಇಂಚು ಗೊತ್ತಾಗ್ತಿದೆ ಅಲ್ವಾ? 2 ಇಂಚು ಈ ಥರ ತಗೊತಿದ್ದೀನಿ. ಓಕೆ, 2 ಇಂಚು ತಗೊಂಡು ನೋಡಿ ಇಲ್ಲಿಂದ ಹೀಗೆ ಮಾಮೂಲಿ ಬ್ಲೌಸಿಗೆ ಯಾವ ಥರ ಮಾರ್ಕ್ ಮಾಡ್ಕೊತೀರೋ ಆ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ನೋಡಿದ್ರಲ್ವಾ? ಇವಾಗ ನಾನು ಇದು ಪ್ರಿನ್ಸ್ ಕಟ್ ಆಯಿತು. ನೋಡಿ ಇದು ಪ್ರಿನ್ಸ್ ಕಟ್ ಬರುತ್ತೆ. ನೋಡಿದ್ರಲ್ವಾ? ಇಲ್ಲಿ ವಿ ಶೇಪ್ ಬೇಕು ಅಂತ ಕೇಳ್ತಿದ್ದಾರಲ್ವಾ, 1 ಇಂಚ್ ವಿ ಶೇಪ್ ಮಾಡಿಬಿಡ್ತಾ ಇದ್ದೀನಿ. ನೋಡಿದ್ರಲ್ವಾ? ಇದು ಪ್ರಿನ್ಸ್ ಕಟ್ ಆಗುತ್ತೆ. ಇವಾಗ ಚೋಳಿ ಕಟ್ ನೋಡ್ರಿ, ಈ ಥರ ಎಲ್ಲ ಆದಮೇಲೆ ಚೋಳಿ ಕಟ್ಟನ್ನು ನಾನು ನೋಡಿ ಇಲ್ಲಿ ಮಾರ್ಕ್ ಇದೆಯಲ್ಲ, ಈ ಮಾರ್ಕಿಂದ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಬರುತ್ತೆ. ಇದು ಕಟೋರಿನೂ ಮಾಡ್ಕೋಬೋದು. ಕಟೋರಿ ಮಾಡೋದಾದ್ರೆ ನೋಡಿ ಇಲ್ಲಿಗೆ ಗೆರೆ ಹಾಕ್ಕೊಳ್ಳಿ. ಓಕೆ, ಈ ರೀತಿ ಇದು ನೋಡಿ ಇವಾಗ ಹೀಗೆ ಬರುತ್ತೆ. ಓಕೆ, ನಮಗೆ ಇವಾಗ ರೆಡಿ ಎಷ್ಟು ಸಿಗತ್ತೆ ನೋಡ್ಕೊಳ್ಳಿ. ಇಲ್ಲಿ ನೆಕ್ಕು 7.5 ತೊಗೊಂಡಿದ್ನಲ್ವ ಬ್ಯಾಕು, ಇವಾಗೂ ಕೂಡ ನನಗೆ ರೆಡಿ 7.5ನೇ ಬೇಕಾಗತ್ತೆ. ನೋಡಿ 7.5 ಕರೆಕ್ಟ್ ಆಯ್ತಲ್ವಾ? ನೋಡಿ ಈಗ ನಾನು ಕಟಿಂಗ್ ಮಾಡ್ಕೊಳೋದಕ್ಕೆ ಈಗ ಇದರಲ್ಲಿ ಎಲ್ಲದು ಮತ್ತೆ ಎರಡೆರಡು ಸತಿ ಮೂರು ಮೂರು ಸತಿ ನಾವು ಪೇಪರ್ನಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ ಕ್ಲೀನಾಗಿ. ಇದು ನಾರ್ಮಲ್ ಬ್ಲೌಸ್ ಕಟಿಂಗು, ಇದು ಪ್ರಿನ್ಸ್ ಕಟ್ ಕಟಿಂಗು, ಎಲ್ಲ ಕಟಿಂಗ್ ಕೂಡ ಇದರಲ್ಲಿ ಮಿಕ್ಸಿಂಗ್ ಬರುತ್ತೆ. ಆದ್ದರಿಂದ ನೋಡಿಕೊಂಡು ಕ್ಲೀನಾಗಿ ತಗೋಬೇಕಾಗತ್ತೆ ನೀವು. ನೋಡಿ ಈ ರೀತಿ ಬರುತ್ತೆ, ನೋಡಿದ್ರಲ್ವಾ? ಇವಾಗ ನೋಡಿ ನಾನು ಇವಾಗ ಯಾವ್ದು ಕಟಿಂಗ್ ಮಾಡ್ಕೊತೀನಿ ಅಂದರೆ ಮೊದಲನೇದಾಗಿ ನಾನು ಪ್ರಿನ್ಸ್ ಕಟ್ ಕಟ್ ಮಾಡ್ಕೊತೀನಿ. ನೋಡಿ ಇದು ಪ್ರಿನ್ಸ್ ಕಟ್ ಕಟಿಂಗ್ ಆಗ್ತಾ ಇದೆ. ನೋಡಿ ಇದು ಪ್ರಿನ್ಸ್ ಕಟ್ ಕಟ್ಟು. ನೋಡಿ ನೆಕ್ಕು ಕೂಡ ಅಷ್ಟೇನೆ. ನೋಡಿ ಇದು ನೋಡಿದ್ರಲ್ವಾ? ಇವಾಗ ಕಟಿಂಗ್ ಮಾಡ್ತಾ ಇರೋದು ಇದು ಪ್ರಿನ್ಸ್ ಕಟ್ಟು. ಓಕೆ, ನೆಕ್ಸ್ಟ್ ಮತ್ತೆ ನಾನು ಅದರಲ್ಲಿ ಪ್ರಿನ್ಸ್ ಕಟ್ಟಲ್ಲಿ ಚೋಲಿ ಕಟ್ ಒಂದು ಮಾಡ್ಕೋಬೇಕಾಗತ್ತೆ. ನೋಡಿ ಇದು ಪ್ರಿನ್ಸ್ ಕಟ್ಟು ಕ್ಲೀನಾಗಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ ಇದರಲ್ಲಿ ಒಂದು ಪ್ರಿನ್ಸ್ ಚೋಲಿ ಕಟ್ ಬ್ಲೌಸ್ ಕಟ್ ಮಾಡಬೇಕು ಅಂದರೆ 3 ಸತಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ ಫ್ರಂಟನ್ನು. ತೋರಿಸ್ತೀನಿ ನೋಡಿ, ಈಗ ಒನ್ ಟೈಮ್ ಕಟಿಂಗ್ ಮಾಡ್ತಾ ಇದ್ದೀನಲ್ವಾ. ನೋಡಿ ಇದು ಒನ್ ಟೈಮು ಕಟಿಂಗು ನೋಡಿದ್ರಲ್ವಾ? ನೋಡಿ ಒನ್ ಟೈಮ್ ಕಟಿಂಗ್ ಮಾಡ್ಕೊಂಡಿದ್ದೀನಿ ನಾನು ಈಗ. ಇವಾಗ ನೋಡಿ ನಾನು ಪ್ರಿನ್ಸ್ ಕಟ್ ಕಟ್ ಮಾಡ್ಕೊತೀನಿ. ನೋಡಿ ಇದು ಪ್ರಿನ್ಸ್ ಕಟ್ ಕಟಿಂಗು. ನೋಡಿ ಇದು ಕೂಡ ಕಟಿಂಗ್ ಆಗತ್ತೆ. ಓಕೆ, ಇದು ಪ್ರಿನ್ಸ್ ಕಟ್ ಕಟಿಂಗು. ಪ್ರಿನ್ಸ್ ಕಟ್ಟಲ್ಲಿ ನೀವು ಚೋಲಿ ಕಟ್ ಮಾಡೋದಾದ್ರೆ ನೋಡಿ ಇಷ್ಟ ಆಯ್ತಲ್ವಾ. ಇವಾಗ ನೀವು ಈ ಪೀಸನ್ನ ಮತ್ತೆ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕಾಗತ್ತೆ. 1 ಇಂಚು ಅಗಲ ಜಾಸ್ತಿ ಬರೋ ರೀತಿಲಿ ಈ ಪೀಸ್ ಇದೆ ಅಲ್ವಾ, ಇದನ್ನ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕಾಗತ್ತೆ. ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಈಗೀಗ ಪ್ರಿನ್ಸ್ ಕಟ್ಟು ಚೋಲಿ ಕಟಿಂಗು ನೋಡ್ಕೊಳ್ಳಿ. ಇಲ್ಲಿ ನೋಡಿ, ನೋಡಿ ಈ ರೀತಿ ಬಂದಿದೆ ನೋಡಿ. ಓಕೆ, ಇದು ಮಾಮೂಲಿ. ಇದರಲ್ಲೇ ನೀವು ಹೀಗೆ ಬಟ್ಟೆ ಇಟ್ಟು ಟರ್ನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮಗೆ ಈಸಿಯಾಗಿ ಚೋಲಿ ಕಟ್ ರೆಡಿ ಆಗುತ್ತೆ ಪ್ರಿನ್ಸ್ ಕಟ್ಟಲ್ಲಿ. ನೀವು ಇದರಲ್ಲಿ ಎಲ್ಲ ಪೀಸನ್ನು ಕಟ್ ಮಾಡಿ ಮಾಡ್ತೀನಿ ಅಂದರೆ ನೋಡಿ, ಇದೇನು ಇದರಲ್ಲಿ ನೀವು ಯಾವುದು ಇದು ಎಕ್ಸ್ಟ್ರಾ ಬಟ್ಟೆ ಬೇಕಾಗಿಲ್ಲ. ಇವಾಗ ಇದೇ ರೀತಿ ನೀನು ಚೋಲಿ ಕಟ್ಟನ್ನು ರೆಡಿ ಮಾಡ್ಕೋಬೋದು. ಓಕೆ, ಬೇಡಪ್ಪ ನಮಗೆ ಇದನ್ನು ಕಟಿಂಗ್ ಮಾಡೋದು ಬೇಡ, ಇದನ್ನು ಹಿಂಗೆ ಜಾಯಿಂಟಲ್ಲೇ ಬರಲಿ, ಇದು ಮಾತ್ರ ಚೋಲಿ ಕಟ್ಟನ್ನು ಕಟ್ ಮಾಡ್ಕೊಳ್ಳೋಣ ಅಂದರೆ ನೀವು ಇದನ್ನು ಮತ್ತೆ ನೆಕ್ಕು ಡೀಪನ್ನ ಮೇಲ್ ತಗೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಈಗ ನೋಡಿ ಇದನ್ನು ಒಂಥರ ಕಟಿಂಗ್ ಆಗಿದೆ. ಓಕೆ, ಚೋಲಿ ಕಟ್ ಮಾಡೋದು ಹೇಗೆ ಅನ್ನೋದನ್ನ ಇಲ್ಲಿ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಶೇಪ್ ಮಾಡಿ ಕಟ್ ಮಾಡಿದ್ದೀನಿ ಚೋಲಿ ಕಟ್ಟನ್ನ. ನೋಡಿ ಇದು ಪ್ರಿನ್ಸ್ ಕಟ್ ಬ್ಲೌಸು, ಇದನ್ನ ಚೋಲಿ ಕಟ್ ಮಾಡ್ಕೊಳೋದು ಎಷ್ಟು ಈಸಿಯಾಗಿ ಅನ್ನೋದನ್ನ ಇಲ್ಲಿ ನೋಡ್ಕೊಳ್ಳಿ. ಈ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಕ್ಲೀನಾಗಿ ಮಾಡಿದೆ. ಓಕೆ, ರೌಂಡ್ ನೆಕ್ ಬಂದಿದೆ, ಇಲ್ಲಿ ದಾರ ಬರತ್ತೆ, ಇಲ್ಲಿ ಇಲ್ಲಿ ನೋಡಿದ್ರಲ್ವಾ ಎಷ್ಟು ಕ್ಲೀನಾಗಿ ಇದಾಗಿದೆ. ಇದು ಪೇಪರಲ್ಲಿ ಕಟಿಂಗ್ ಮಾಡ್ಕೊಂಡ್ಲೇಬೇಕು, ಹಾಗೆ ಡೈರೆಕ್ಟಾಗಿ ಬಟ್ಟೆ ಮೇಲೆ ಕಟ್ ಮಾಡೋಕೆ ಹೋದ್ರೆ ತುಂಬ ವೇಸ್ಟ್ ಬಂದ್ಬಿಡತ್ತೆ ಬಟ್ಟೆ. ಓಕೆ, ನೋಡಿದ್ರಲ್ಲ, ಇದು ಫ್ರಂಟ್ ಭಾಗ, ಇದು ನೋಡಿ ಪ್ರಿನ್ಸ್ ಕಟ್ ಭಾಗ, ಈ ಕಡೆ ಸೈಡು, ಇದೆರಡೂ ಸೈಡು ಕೂಡ ನಾನು ನೋಡಿ ಇಲ್ಲಿ ಇದನ್ನು ಕೂಡ ಪೇಪರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಈ ರೀತಿ ಪೇಪರಲ್ಲಿ ಕಟಿಂಗ್ ಮಾಡ್ಕೊಂಡಿದ್ದೀನಿ, ಎಷ್ಟು ಕ್ಲೀನಾಗಿ ಬಂದಿದೆ ಅಲ್ವಾ, ನೋಡಿದ್ರಲ್ವಾ. ಇದು ಇದರಲ್ಲಿ ಯಾವುದೇ ರೀತಿ ಮತ್ತೆ ಎಕ್ಸ್ಟ್ರಾ ಇರೋದಿಲ್ಲ, ಇದು ಡೈರೆಕ್ಟಾಗಿ ಕಟ್ ಮಾಡ್ಕೋಬೋದು. ನಾರ್ಮಲ್ ಅಲ್ಲಿ ಮಾಡೋದಾದ್ರೆ ಮಾತ್ರ, ನಾರ್ಮಲ್ ಬ್ಲೌಸ್ ಕಟಿಂಗ್ ಅಲ್ಲಿ ಮಾಡಿದ್ರೆ 3 ಸತಿ ಪೇಪರಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಗಮನವಿಟ್ಟು ಕೇಳಿ, ಹಾಗೆ ಸುಮ್ಮನೆ ಒಂದೇ ಸತಿ ಮಾಡ್ಕೊಂಡು ಕೂಡಲೇ ಬರಲ್ಲ, 3 ಟೈಮ್ ಕಟ್ ಮಾಡ್ಕೋಬೇಕಾಗತ್ತೆ, ತುಂಬ ಪೀಸಸ್ ಬರುತ್ತೆ. ನಾರ್ಮಲ್ ಇದರಲ್ಲಾದರೆ 2 ಪೀಸ್ ಬರುತ್ತಲ್ವಾ, ನೋಡಿ ಒಂದು, ಇದು 2 ಪೀಸ್ ಅಷ್ಟು. ನೋಡಿ ಸ್ಲೀವ್ನ ಸ್ವಲ್ಪ ಬಫ್ ಹೇಳಿದ್ದಾರೆ, ಸಣ್ಣದಾಗಿ ಬಫ್ ಬೇಕು ಅಂತ ಹೇಳಿದ್ದಾರೆ. ಅದರಿಂದ ನೋಡಿ ಇವಾಗ ಬಫ್ ಇಡೋದನ್ನು ಬಫ್ ಕೂಡ ಇದರಲ್ಲೇ ತೋರಿಸ್ಕೊಡ್ತೀನಿ ಯಾವ ರೀತಿ ಬರುತ್ತೆ ಅಂತ. ನಾನು ಮಾರ್ಜಿನ್ ತಗೊತಾ ಇದ್ದೀನಿ, ಮಾರ್ಜಿನ್ನು. ಓಕೆ, ಸ್ಲೀವ್ಸ್ ಮೆಜರ್ಮೆಂಟು ನಾನು 9.5 ತಗೊತೀನಿ, 9.5 ಮತ್ತು 2 ಇಂಚು, 2.5 ಇಂಚ್ ಎಕ್ಸ್ಟ್ರಾ. ಓಕೆ, ಇದು 9.5 ಲೆಂತ್ ಬರುತ್ತೆ. ನಾನು ಮೇಲ್ಗಡೆ ಇದು ಬೇಕಾಗಿರೋದ್ರಿಂದ 2.5 ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, 2.5 ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇಲ್ಲಿಗಿರೋದು ನೋಡಿ, ಇಲ್ಲಿಂದ ನಾನು ಮತ್ತೆ 3 ಇಂಚು ಡೌನ್ ತೊಗೊತಾ ಇದ್ದೀನಿ. ಇಲ್ಲಿಂದ ಅಲ್ಲ, 3 ಇಂಚು ಇಲ್ಲಿ ಡೌನು ನೋಡ್ಕೊಳ್ಳಿ. ಬಫ್ ಬೇಕು ಅಂತ ಹೇಳಿದ್ದಾರೆ, ಆದ್ದರಿಂದ ಬಫಿಗೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ. ನಮಗೆ ಬೇಕಾಗಿರೋದು ಇಲ್ಲಿಂದ 7 ಕಾಲು. ಓಕೆ, ಸ್ಲೀವ್ಸ್ ನೋಡಿ, ಸ್ಲೀವ್ಸು ರೌಂಡು ಇದು ನಾರ್ಮಲ್ಲು. ಈಗ ನೋಡಿ, ನಾನು ಇಲ್ಲಿಂದ ಹೀಗೆ ತಗೋಬೇಕಾಗತ್ತೆ. ನೋಡಿ, ಶೇಪ್ ಮಾಡಿದ್ದೀನಲ್ವ, ಈಗ ಕರೆಕ್ಟ್ ಶೇಪ್ ನೋಡಿ, ನಿಮ್ಗೆ ಇಷ್ಟೊಂದಿದೆ ಅಲ್ಲ ಅಲ್ವಾ, ಇದು ಕರೆಕ್ಟ್ ಶೇಪ್ ಬಂದ್ಬಿಟ್ಟು ಇದು. ಇವಾಗ ಏನು ಹಾಕ್ತಾ ಇದ್ದೀನಿ ಅದು ಕರೆಕ್ಟ್ ಶೇಪ್ ಇರುತ್ತೆ. ಇದು ಒಳಗಡೆ ಶೇಪು ನೋಡಿದ್ರಲ್ವಾ. ಈಗ ಕಟಿಂಗ್ ಮಾಡ್ಕೊತೀನಿ ನೋಡಿ. ನೋಡಿದ್ರಲ್ವಾ, ಈ ರೀತಿ ಮಾಡ್ಕೋಬೇಕಾಗತ್ತೆ.
ನೋಡಿ, ಇಲ್ಲಿ ಫ್ರಂಟು ಬ್ಯಾಕು ಎರಡು ಶೇಪು ಬೇರೆ ಬೇರೆ ಬರುತ್ತೆ ನೋಡ್ಕೊಳ್ಳಿ. ಇವಾಗ ಫ್ರಂಟು ಬ್ಯಾಕು ಸೇಮ್ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಶೇಪ್ ತಕ್ಕೊತೀನಿ ನೋಡಿ. ಇದು ಪಫ್ ಸ್ಲೀವ್ಸು. ಓಕೆ, 3ರಿಂದ 4 ಫಿಲ್ಟ್ ಬರುತ್ತೆ, ಪಫ್ ಬರುತ್ತೆ. ಓಕೆ, ನೋಡಿ ಈ ರೀತಿ ಶೇಪ್ ತಕ್ಕೋಬೇಕಾಗತ್ತೆ, ಅರ್ಧ ಇಂಚು. ಓಕೆ, ನೋಡ್ಕೊಳ್ಳಿ ಎಷ್ಟು ಕ್ಲೀನಾಗಿ ಶೇಪ್ ಬಂತಲ್ವಾ. ಇವಾಗ ಕ್ಲೀನಾಗಿ ಕಟಿಂಗ್ ಮಾಡ್ಕೊಳ್ಳಿ. ನೋಡಿ, ಫುಲ್ಲು ಪಫ್ ಸ್ಲೀವ್ಸು ರೆಡಿಯಾಗಿದೆ. ಓಕೆ, ನೋಡಿ ಇದು ಸ್ಟಿಚಿಂಗ್ ಮಾಡಿರೋಂಥದ್ದು. ಓಕೆ, ಬಾಯ್ ಫ್ರೆಂಡ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.